Hi friends, welcome back to Kalavathi Kumar's kitchen. ಇನ್ನು ರವೆ ಯೂಸ್ ಮಾಡಿಕೊಂಡು ಒಂದು ರವೆ ಖಾರ ಪೊಂಗಲ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ರವೆ 1 ಕಪ್ ರವೆ ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಒಂದು 5-6 ಗೋಡಂಬಿ ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕಾಯಿ ತುರಿ ಒಂದು 3ರಿಂದ 4 ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ. ಫ್ರೆಶ್ ಕಾಯಿ ತುರಿ ತೊಗೊಂಡು ಒಂದು ಅರ್ಧ ಸ್ಪೂನ್ ಕಾಳು ಮೆಣಸನ್ನು ಜಜ್ಜಿಟ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಿಗೆ ಸ್ವಲ್ಪ ಜಾಸ್ತಿ ಇದೆ ಶುಂಠಿ ತುರಿದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ನಾನು ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಬೇಕಾಗುತ್ತೆ, ಇಂಗು, ಅರಿಶಿನ, ಸ್ವಲ್ಪ ಸಾಸಿವೆ ಮತ್ತು ತುಪ್ಪ ಮತ್ತು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಅರ್ಧ ಕಪ್ ಹೆಸರು ಬೇಳೆನ ನಾನು ಹುರಿದು ವಾಶ್ ಮಾಡಿ 1.5 ಕಪ್ ಆಗೋಷ್ಟು ನೀರು ಹಾಕಿ ನಾನು 2 ವಿಸಿಲ್ ಹಾಕ್ಸಿ ಇಟ್ಕೊಂಡಿದ್ದೀನಿ. 1 ಕಪ್ ರವೆಗೆ ಅರ್ಧ ಕಪ್ ಹೆಸರು ಬೇಳೆ ಬೇಕಾಗುತ್ತೆ ಖಾರ ಪೊಂಗಲ್ಗೆ. ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಅಥವಾ ಬಾಣಲೆ ಇಟ್ಕೊಂಡು ನಾವು ರವೆ ಹುರ್ಕೊಬೇಕಾಗುತ್ತೆ. ಮೀಡಿಯಮ್ ರವೆ 1 ಕಪ್ಪು. ಇದಕ್ಕೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಂಡು ನಾನು ರವೆ ಹುರ್ಕೊತೀನಿ. ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಮಾಮೂಲಿ ರವೆ ಉಪ್ಪಿಟ್ಟು ಹುರ್ಕೊತೀರಲ್ಲ, ಅದೇ ಮೆಥಡಲ್ಲಿ ನಾವು ಹುರ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಹುರ್ಕೊಂಡ್ರೆ ಸಾಕು. ನಾರ್ಮಲಾಗಿ ನಾವು ಉಪ್ಪಿಟ್ಟು ಹುರ್ಕೊತೀರಲ್ಲ, ಅಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದೊಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ ನಾವು. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಬಿಡೋಣ. ಫ್ರೆಂಡ್ಸ್, ಹೆಸರುಬೇಳೆ ಬೇಯಿಸ್ಕೊಂಡಿದ್ದೇನಲ್ಲ, ಅದೇ ಕುಕ್ಕರೇ ಯೂಸ್ ಮಾಡ್ತಾಯಿದ್ದೀನಿ ರವೆ ಪೊಂಗಲ್ ಮಾಡೋದಕ್ಕೆ. ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನಾನು ತುಪ್ಪನೂ ಸೇರಿಸೋದ್ರಿಂದ. ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ನಾವು ಇದಕ್ಕೆ ಸಾಸಿವೆ ಹಾಕೊಳ್ಳೋಣ, ಕರಿಬೇವು, ಸ್ವಲ್ಪ ಚಟ್ಪಟ್ಟಾದ್ಮೇಲೆ 2 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು. ಮೀಡಿಯಮ್ ಫ್ಲೇಮಲ್ಲಿ ಎಲ್ಲ ನಾವು ಹುರ್ಕೊಬೇಕಾಗುತ್ತೆ. ಶುಂಠಿ ಮತ್ತು ಗೋಡಂಬಿ ಇಷ್ಟನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು 1 ಸ್ಪೂನ್ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾವು ಶುಂಠಿ ಎಲ್ಲ ಇಷ್ಟ ಆದರೆ ನಮಗೆ ಸಾಕಾಗುತ್ತೆ.
ಇವಾಗ ಇದಕ್ಕೆ ನಾನು ಕಾಳು ಮೆಣಸು ಅರ್ಧ ಸ್ಪೂನ್ ಇದೆ, ಜೀರಿಗೆ ಒಂದು ಅರ್ಧ ಸ್ಪೂನ್ ಇದೆ. ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ ಈಗ ನಾನು, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ. ಇಷ್ಟ ಆದರೆ ಸಾಕು. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಹೆಸರುಬೇಳೆ ನಾವು ಬೇಯಿಸಿಟ್ಕೊಂಡಿರಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಇವಾಗ ನಾನು ಉಪ್ಪು ಈಗ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು 1 ಕಪ್ಪು ರವೆಗೆ ಈಗ ನಾನು 1.5 ಕಪ್ ಆಗಷ್ಟು ನಾನು ಹೆಸರುಬೇಳೆ ಬೇಯಿಸಿಟ್ಕೊಂಡಿಂದ ಸುಮಾರು ನಾನು 3.5 ಕಪ್ ಆಗಷ್ಟು ನಾನು ಬಿಸಿನೀರು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಪೊಂಗಲ್ ಗಟ್ಟಿ ಆಗಿರೋದ್ರಿಂದ ನೀವು ಬೇಕು ಅಂದರೆ 4 ಕಪ್ಪು ಸೇರಿಸ್ಕೊಬೋದು. ಹೆಸರುಬೇಳೆಲ್ಲ ನೀರಿನ ಅಂಶ ಇರೋದ್ರಿಂದ ನಾನು ಟೋಟಲು 4 ಕಪ್ ಆಗಷ್ಟು, ಸಾರಿ 3.5 ಕಪ್ ಆಗಷ್ಟು ನಾನು ನೀರು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನಾವು ಕುದಿಯೋಕ್ಕೆ ಬಿಟ್ಬಿಡೋಣ. ಇದಕ್ಕೆ ಕಾಯಿ ಚಟ್ನಿ, ಮೊಸರು ಬಜ್ಜಿ ತುಂಬ ಒಳ್ಳೆ ಕಾಂಬಿನೇಷನ್ನು. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ ನೋಡಿ. ಈ ಟೈಮಲ್ಲಿ ನೀವು ಸ್ವಲ್ಪ ನೋಡಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಬೋದು. ಖಾರ ಇದ್ದರೆ ಇನ್ನೊಂದು ಸ್ವಲ್ಪ ಕಾಳು ಮೆಣಸು ಪುಡಿ ಹಾಕೊಬೋದು. ಆದಷ್ಟು ಈ ವಿಂಟರ್ ಟೈಮಲ್ಲಿ ಆದಷ್ಟು ಸ್ವಲ್ಪ ಶುಂಠಿ ಕಾಳು ಮೆಣಸು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಎಲ್ಲ ಕರೆಕ್ಟಾಗಿದೆ, ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸಹ ಆ್ಯಡ್ ಮಾಡ್ತಾಯಿದ್ದೀನಿ ಮತ್ತು ಕಾಯಿ ತುರಿ. ನೀವು ಬೇಕು ಅಂದರೆ ರೈಸ್ ಸರ್ವ್ ಮಾಡೋದು ನಾವು ಕಾಯಿ ತುರಿ ಮೇಲೆ ಹಾಕೊಬೋದು, ಇಲ್ಲಾಂದರೆ ಈ ಥರ ಕುದಿಯೋ ಟೈಮಲ್ಲೂ ನೀವು ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ರೈಸ್ ಬೇಡ ನಮಗೆ ಯಾವಂತ ಡಯಟ್ ಮಾಡೋರಿಗೆಲ್ಲ ಈ ಥರ ಮಾಡ್ಕೊಬೋದು. ನಾನು ರವೆ ನೋಡಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಗಂಟೆ ಇಲ್ದಿರ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ನೋಡಿ ಈ ಥರ ಗಂಟಿದ್ರೆ ಈ ಥರ ಒಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ ಹೆಸರುಬೇಳೆ ರವಾ ಖಾರ ಪೊಂಗಲ್ ನೋಡಿ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಇಷ್ಟ ಆದರೆ ನಮಗೆ ಸಾಕು. ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಇವಾಗ ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಕಾಯಿ ತುರಿ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ. ಈ ಅದಕ್ಕಿದ್ರೆ ಸಾಕು. ತುಂಬ ಗಟ್ಟಿ ಆಯ್ತು ಅಂದರೆ ನೀವು ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಬೋದು. ಇದು ಕರೆಕ್ಟಾಗಿದೆ ಅದ. ಇವಾಗ ರವೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸಿಂಪಲಾಗಿ ಈಸಿಯಾಗಿರೋ ಒಂದು ಹೆಸರುಬೇಳೆ ರವೆ ಖಾರ ಪೊಂಗಲು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಚಟ್ನಿ ಜೊತೆ ಇದು ಸರ್ವ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಇದು ಗಟ್ಟಿ ಆಗಿದೆ ನೋಡಿ, ಇನ್ನೂ ಗಟ್ಟಿ ಆಗುತ್ತೆ. ಆದಷ್ಟು ಬಿಸಿ ಬಿಸಿ ಸರ್ವ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ತುಪ್ಪ ಬೇಕು ಅಂದರೆ ಸರ್ವ್ ಮಾಡೋದ ಮೇಲೆ ಹಾಕ್ಕೊಬೋದು, ಇಲ್ಲ ಅಂದರೆ ಈ ಟೈಮಲ್ಲಿ ನಾವು ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿರ್ತೀರಲ್ಲ, ಅವಾಗ ಹಾಕಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ. ನಿಮ್ಮ ಆಪ್ಷನ್, ನೀವು ತುಪ್ಪ ಕಮ್ಮಿ ಬಳಸೋರಾದರೆ ಸ್ವಲ್ಪ ಕಮ್ಮಿ ಬಳಸ್ಕೊಳ್ಳಿ, ಜಾಸ್ತಿ ಬಳಸೋರಾದರೆ ನೀವು ಜಾಸ್ತಿ ಬಳಸ್ಕೊಳ್ಳಿ. ಇಷ್ಟ ಆದರೂ ಬಿಸಿ ಬಿಸಿ ಆದಷ್ಟು ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. Thank you.